ಇತ್ತೀಚೆಗೆ ಅಕ್ರಮ ಸಂಬಂಧಗಳಿಂದಾಗುವ ಹತ್ಯೆಗಳ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೀವಿ. ಎಷ್ಟೇ ಹೇಳಿದರೂ ಕೂಡ ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡೋರಿದ್ದಾರಲ್ಲ ಅನ್ನೋದು ನಿಜಕ್ಕೂ ಆಶ್ಚರ್ಯದ ವಿಷಯ, ಹಾಗೆ ಬೇಜಾರಿನ ವಿಷಯ ಕೂಡ ಹೌದು. ಹೌದು, ಇವತ್ತು ಮಂಡ್ಯದಲ್ಲಿ ನಡೆದಿರುವಂಥ ಒಂದು ಹತ್ಯೆಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಆ ಹತ್ಯೆ ಯಾಕಾಯಿತು, ಈಗ ಬಂದಿರುವಂಥ ಟ್ವಿಸ್ಟ್ಗಳಾದರೂ ಏನು ಅಂತ ಕೇಳಿದ್ರೆ ನಿಜಕ್ಕೂ ನೀವು ಗಾಬರಿ ಆಗ್ತೀರಾ. ಯಾಕಂದರೆ ಈಕೆ ಒಬ್ಬ ವಿವಾಹಿತ ಮಹಿಳೆ, ಆಕೆಯ ಹೆಸರು ಪ್ರೀತಿ ಅಂತ. ಈ ಹೆಂಗಸು ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆದಂತಹ ಒಂದು ಪರಿಚಯದಿಂದ ಹಾಗೆ ತನಗಿರುವಂತಹ ಕಾಮದ ಆಸಕ್ತಿಗಳಿಂದ ಈಗ ಹೆಣವಾಗಿ ಬಿದ್ದಿದ್ದಾಳೆ. ಈಗ ಅವ್ರ ಮನೆಯವರಿಗೆ ಈ ವಿಷಯವನ್ನು ಒಪ್ಪಿಕೊಳ್ಳೋದು, ಅರಗಿಸ್ಕೊಳ್ಳೋದು ಎಷ್ಟು ಕಷ್ಟವಾಗಬಹುದು, ಜೊತೆಗೆ ಸಮಾಜದಲ್ಲಿ ಆ ಕುಟುಂಬ ಇದನ್ನ ಹೇಗೆ ಎದುರಿಸಬಹುದು ಅನ್ನೋದನ್ನ ಯೋಚನೆ ಮಾಡಿದ್ರೆ ನಿಜಕ್ಕೂ ಹೊಟ್ಟೆ ಉರಿಯುತ್ತೆ ಕಣ್ರಿ. ಹಾಗಾದ್ರೆ ಏನ್ ನಡೀತು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ ಈ ಕಳೆದ ಭಾನುವಾರ ಒಂದು ಘಟನೆ ನಡೆಯುತ್ತೆ. hassan ಮೂಲದ ಪ್ರೀತಿ ಎನ್ನುವಂತಹ ಒಂದು ಹೆಂಗಸು ಕಾಣೆ ಆಗ್ತಾರೆ. ಈ ಪ್ರೀತಿ ಎನ್ನುವಂತಹ ವಿವಾಹಿತ ಮಹಿಳೆ ಕಾಣೆಯಾದ ನಂತರ ಆಕೆಯ ಗಂಡ hassan ದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಹೆಂಡತಿ ಕಾಣೆ ಆಗಿದ್ದಾಳೆ ಅನ್ನುವಂತಹ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಜೊತೆಗೆ ಆಕೆಯ ಫೋನ್ ನಂಬರ್ಗೆ ಪದೇ ಪದೇ ಫೋನ್ ಮಾಡ್ತಾರೆ. ಆಗ ಒಬ್ಬ ಗಂಡಸು ಆಕೆಯ ಫೋನನ್ನು ಪಿಕ್ ಮಾಡ್ತಾರೆ. ಅಂದರೆ ಆಕೆಗೆ ಗಂಡ ಫೋನ್ ಮಾಡಿದಾಗ ಅವರ ಫೋನನ್ನು ಪಿಕ್ ಮಾಡ್ತಾರೆ. ಮಾತಾಡಿದಾಗ ಇದು ನನ್ನ ಹೆಂಡತಿ ಫೋನು, ಇದಕ್ಕೆ ನಿನ್ನ ಹತ್ರ ಹೆಂಗೆ ಬಂತು ಅಂತ ಪ್ರೀತಿಯ ಗಂಡ ಕೇಳ್ತಾರೆ. ಆಗ ಆತ ಹೇಳ್ತಾನೆ, ನನ್ನ ಹೆಸರು ಪುನೀತ್ ಅಂತ, ಈ ಫೋನ್ ದಾರಿಲಿ ಬಿದ್ದಿತ್ತು, ನನಗೆ ಸಿಕ್ಕಿದೆ, ಬೇಕಾದ್ರೆ ಈ ಫೋನನ್ನು ನಿಮಗೆ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಇದನ್ನು ಕೇಳಿದಂತಹ ಈ ಪ್ರೀತಿಯ ಗಂಡ ತಕ್ಷಣವೇ ಪೊಲೀಸ್ ಠಾಣೆಗೆ ಹೋಗಿ, ಸರ್ ನೋಡಿ, ಈ ಥರ ಒಬ್ಬ ವ್ಯಕ್ತಿ ಆಕೆಯ ಫೋನನ್ನು ಪಿಕ್ ಮಾಡ್ದ, ಸಿಕ್ತು ಅಂತ ಹೇಳ್ದ ಅಂತ ಹೇಳಿದಾಗ ಪೊಲೀಸ್ನವರು ವಿಚಾರಣೆಯನ್ನು ಮಾಡ್ತಾರೆ. ಆ ಪುನೀತನನ್ನು ಕರೆಸ್ಕೊಂಡು ಆ ಪುನೀತನ ಫೋನ್ ನಂಬರನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಪ್ರೀತಿಯ ಫೋನ್ಗೆ ಬಂದಿರುವಂತಹ ಹೋಗಿರುವಂಥ ಎಲ್ಲ ಕಾಲ್ ಡೀಟೇಲ್ಸನ್ನು ತೆಗಿತಾರೆ, ಸೋಷಿಯಲ್ ಮೀಡಿಯಾದ ಇನ್ಫಾರ್ಮೇಷನ್ಗಳನ್ನು ತೆಗಿತಾರೆ. ಇದನ್ನೆಲ್ಲ ತೆಗೆದಾದ ನಂತರ ಪೊಲೀಸ್ನವರಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಏನಂದರೆ, ಭಾನುವಾರದಿಂದ ಪುನೀತ್ ಮತ್ತು ಪ್ರೀತಿ ಇಬ್ಬರ ಫೋನು ಕೂಡ ಸೇಮ್ ಲೊಕೇಶನ್ನಲ್ಲಿ ಟ್ರ್ಯಾಕ್ ಆಗ್ತಾ ಇರುತ್ತೆ. ಅಂದರೆ ಇವರಿಬ್ಬರು ಒಂದೇ ಜಾಗದಲ್ಲಿ ಓಡಾಡಿದ್ದಾರೆ, ಒಂದೇ ಜಾಗದಲ್ಲಿ ನಿಂತಿದ್ದಾರೆ, ಎರಡು ಫೋನ್ನ ಲೊಕೇಶನ್ಗಳು ಮ್ಯಾಚ್ ಆಗ್ತಾ ಇತ್ತು. ಹೀಗಾಗಿ ಪೊಲೀಸ್ನವ್ರಿಗೆ ಅನುಮಾನ ಬಂದು ಪುನೀತನನ್ನು ಕರೆಸಿ, ಈತನ ಹೆಸರು ಪ್ರೀತಮ್ ಅಂತ ಕೂಡ ಹೇಳಲಾಗುತ್ತೆ, ಈ ಪುನೀತನನ್ನು ಕರೆಸಿ ವಿಚಾರಣೆಯನ್ನು ಮಾಡ್ತಾರೆ. ವಿಚಾರಣೆಯನ್ನು ಮಾಡಿದಾಗ ಆತ ಸತ್ಯವನ್ನು ಒಪ್ಕೊಳ್ತಾನೆ. ಇಲ್ಲಿ ಏನು ಸತ್ಯ ಅನ್ನೋದು ಒಂದು ಹೊಸ ಕಥೆ ಓಪನ್ ಆಗುತ್ತೆ ಇಲ್ಲಿ. ಏನಂದರೆ, ಈ ಪುನೀತ್ ಹೇಳೋ ಪ್ರಕಾರ ಇವರಿಬ್ಬರಿಗೂ ಪರಿಚಯ ಆಗಿದ್ದು ಕೇವಲ 4 ದಿನಗಳ ಹಿಂದೆ, ಅಂದರೆ ಇಲ್ಲಿಂದ 10 ದಿನಗಳ ಹಿಂದೆ ಗುರುವಾರ ಆತನಿಗೆ ಒಂದು ಫ್ರೆಂಡ್ ರಿಕ್ವೆಸ್ಟ್ ಬರುತ್ತೆ. ಯಾರಿಗೆ? ಪುನೀತ್ಗೆ. ಈ ಫ್ರೆಂಡ್ ರಿಕ್ವೆಸ್ಟ್ ಪ್ರೀತಿ ಎನ್ನುವಂತಹ ಒಂದು ಹೆಂಗಸಿಂದ ಬಂದಿರುತ್ತೆ, ವಿವಾಹಿತ ಮಹಿಳೆಯಿಂದ ಬಂದಿರುತ್ತೆ. ನೋಡೋದಕ್ಕೆ ಆಕೆಯು ಕೂಡ ಒಂದು ಸ್ವಲ್ಪ ಚೆನ್ನಾಗಿರ್ತಾರೆ. ಪುನೀತ್ ಕೂಡ ಸಖತ್ ಸ್ಮಾರ್ಟ್ ಆಗಿರ್ತಾನೆ ನೋಡಲಿಕ್ಕೆ. ಅವನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಒಳ್ಳೊಳ್ಳೆ ಫೋಟೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತಾನೆ. ಹೀಗಾಗಿ ಪುನೀತ್ಗೆ ಆತನ ಫೇಸ್ಬುಕ್ನಲ್ಲಿ ಒಂದು ರಿಕ್ವೆಸ್ಟ್ ಬರುತ್ತೆ. ಆ ರಿಕ್ವೆಸ್ಟನ್ನು ಪುನೀತ್ ಕೂಡ ಅಕ್ಸೆಪ್ಟ್ ಮಾಡ್ತಾನೆ.
ಅಕ್ಸೆಪ್ಟ್ ಮಾಡಿದ ನಂತರ ಶುಕ್ರವಾರ, ಅಂದರೆ ಗುರುವಾರ ಈ ರಿಕ್ವೆಸ್ಟ್ ಬರುತ್ತೆ. ಶುಕ್ರವಾರ ಫೇಸ್ಬುಕ್ನಲ್ಲೇ ಇಬ್ಬರು ಚಾಟಿಂಗ್ ಮಾಡ್ತಾರೆ. ಶುಕ್ರವಾರ ಚಾಟಿಂಗ್ ಆದ ನಂತರ ಶನಿವಾರ ಅವರಿಬ್ಬರು ಕೂಡ ನಂಬರನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ, ಫೋನ್ ನಂಬರನ್ನು. ಇಬ್ಬರೂ ಮಾತಾಡ್ತಾರೆ. ಇಬ್ಬರು ಫೋನಲ್ಲಿ ಮಾತಾಡಿದ ನಂತರ ಏನಾಗುತ್ತೆ ಅಂತಂದರೆ, ಇಲ್ಲಿ ಬಹಳ ಆಶ್ಚರ್ಯದ ವಿಷಯ. ಇಲ್ಲಿ ಆ 10 ದಿನಗಳು ಏನು ಈಗ ಕಳೆದ 10 ದಿನಗಳ ಅವರಿಬ್ಬರ ಸ್ನೇಹ ಇದೆ, ಇಲ್ಲಿ 4-5 ದಿನದಲ್ಲಿಯೇ ಅವರಿಗೆ ಸಾಕಷ್ಟು ಸಲಿಗೆ ಬೆಳೆಯುತ್ತೆ ನೋಡಿ. ಇದರಲ್ಲಿ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಚಾಟಿಂಗ್ ಮಾಡೋದು, ರಿಕ್ವೆಸ್ಟನ್ನು ಅಕ್ಸೆಪ್ಟ್ ಮಾಡೋದು, ಇದಕ್ಕೆ 4-5 ದಿನ ಬೇಕು. ಈ 4-5 ದಿನದಲ್ಲಿ ಇಬ್ಬರಿಗೂ ಸಲುಗೆ ಬೆಳೆಯುತ್ತೆ. ಆ ಸಲುಗೆಯಲ್ಲಿ ಎಲ್ಲಿವರೆಗೂ ಅಂತಂದರೆ, ಇಬ್ಬರೂ ಕೂಡ ದೇಹದ ಬಗ್ಗೆ, ತುಂಬ ಪರ್ಸನಲ್ ವಿಷಯಗಳ ಬಗ್ಗೆ ಮಾತಾಡುವಷ್ಟು, ಲೈಂಗಿಕತೆಯ ಬಗ್ಗೆ ಮಾತಾಡುವಷ್ಟು, ಹೇಗೆ ಮಾಡೋಣ, ಹೆಂಗೆ ಮಾಡೋಣ, ಇಬ್ಬರು ಎಲ್ಲಿಗೆ ಹೋಗೋಣ, ಈ ಮಟ್ಟಕ್ಕೆ ಇಬ್ಬರಿಗೂ ಸಲುಗೆ ಬೆಳೀಲಿಕ್ಕೆ ಆರಂಭ ಆಗುತ್ತೆ. ಅದಾದ ಮೇಲೆ ಪ್ರೀತಿ ಅನ್ನುವಂಥ ಈ ಹೆಂಗಸು ಹೇಳ್ತಾರೆ, ನೀನು ಭಾನುವಾರ ಬಾ ನಮ್ಮ ಮನೆಗೆ, ಅಂದರೆ hassan ಕ್ಕೆ ಬಾ, ಅಲ್ಲಿಂದ ನಾನು ನಿನ್ನ ಜೊತೆ ಕಾರಲ್ಲಿ ಬರ್ತೀನಿ, ನನ್ನನ್ನು ಬಂದು ಕಾರಲ್ಲಿ ಕರ್ಕೊಂಡು ಹೋಗು. ಇಬ್ಬರು ಒಂದು ಜಾಗವನ್ನು ನೋಡಿ ಅಲ್ಲಿ ನಮ್ಮ ಮಿಲನ ಮಹೋತ್ಸವ ಆಚರಿಸೋಣ ಅಂತ ಹೇಳ್ತಾಳೆ. ಈ ವಿಷಯವನ್ನು ಕೇಳಿ ಪುನೀತ್ ಕೂಡ ತುಂಬ ಉತ್ಸುಕನಾಗ್ತಾನೆ. ಅವನು ತನ್ನ ಕಾರನ್ನು ತಗೊಂಡು, ಮಂಡ್ಯ ಮೂಲದ ಪುನೀತ್ ಇವನು, ಅವನು ತನ್ನ ಕಾರನ್ನು ತಗೊಂಡು hassan ಕ್ಕೆ ಹೋಗ್ತಾನೆ. hassan ಕ್ಕೆ ಹೋಗಿ ಆಕೆಯನ್ನು ಭೇಟಿ ಮಾಡಿ ಅಲ್ಲಿಂದ ಆಕೆಯನ್ನು ಪಿಕ್ ಮಾಡ್ತಾನೆ. ಪಿಕ್ ಮಾಡಿ KRS ಕರ್ಕೊಂಡು ಹೋಗ್ತಾನೆ. ಮೈಸೂರಲ್ಲಿ ಕೆಲವು ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗ್ತಾರೆ. ಅಲ್ಲಿ ಒಂದು ರೂಮನ್ನು ಮಾಡ್ತಾರೆ. ಆ ರೂಮ್ನಲ್ಲಿ ಇಬ್ಬರು ಕೂಡ ಪ್ರೈವೇಟಾಗಿ ಸಮಯವನ್ನು ಕಳೀತಾರೆ. ಅಲ್ಲಿ ಏನು ನಡೀತು ಅನ್ನೋದನ್ನು ನಾವು ಯಾರು ನೋಡಿಲ್ಲ, ಜೊತೆಗೆ ನೋಡಿದವ್ರು ಯಾರು ಹೇಳಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಬ್ಬರು ಕೂಡ ಸಮಯವನ್ನು ಕಳೆದ ನಂತರ ಇಬ್ಬರು ಅಲ್ಲಿಂದ ಹೊರಡಲಿಕ್ಕೆ ಆರಂಭ ಮಾಡ್ತಾರೆ. ಹೊರಟು ಕಾರಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಂದು ಕಾಡು ಬರುತ್ತೆ. ಕತರಘಟ್ಟ ಅರಣ್ಯ ಪ್ರದೇಶದ ಬಳಿ ಬಂದಾಗ ಕಾರು, ಅಲ್ಲಿ ಇವರಿಬ್ಬರಿಗೂ ಒಂದು ಜಗಳ ಆಗುತ್ತೆ. ಇವಾಗ ಪೊಲೀಸ್ ಇನ್ಫಾರ್ಮೇಶನ್ ಪ್ರಕಾರ, ಅಂದರೆ ಪೊಲೀಸರು ಹೇಳಿರುವ ಮಾಹಿತಿಯ ಪ್ರಕಾರ ಏನಕ್ಕೆ ಜಗಳ ಆಗುತ್ತೆ ಅಂತಂದರೆ, ಅಲ್ಲಿ ಕಾರ್ ನಿಲ್ಲಿಸಿ ಅಲ್ಲೊಂದು ಕಾಡಿರುತ್ತೆ. ಆ ಒಂದು ಜಾಗದಲ್ಲಿ ಬಂದಾಗ ನಿರ್ಜನ ಪ್ರದೇಶವನ್ನು ನೋಡಿ ಅಲ್ಲಿ ಪ್ರೀತಿ ತನ್ನ ಪ್ರಿಯಕರನಿಗೆ, ಅಂದರೆ ಪುನೀತನಿಗೆ, ಇಲ್ಲಿ ರೊಮ್ಯಾನ್ಸ್ ಮಾಡೋಣ, ಇಲ್ಲಿ ನಾವು ಮತ್ತೊಂದು ಮಗದೊಂದು ಮಾಡಬಹುದು, ಮಾಡೋಣ ಅನ್ನುವಂಥ ಒಂದು ಹಿಂಸೆಯನ್ನು, ಅಂದರೆ ಒತ್ತಡವನ್ನು ಹಾಕ್ತಾಳೆ. ಆಗ ಪುನೀತ್ ಅದನ್ನು ರಿಜೆಕ್ಟ್ ಮಾಡ್ತಾನೆ. ಯಾಕಂದರೆ ಈಗಾಗಲೇ ಇಬ್ಬರು ಪ್ರೈವೇಟಾಗಿ ಸಮಯವನ್ನು ಕಳ್ಕೊಂಡು ಬಂದು ಸ್ವಲ್ಪ ಹೊತ್ತು ತಾನೇ ಆಗಿದೆ. ಜೊತೆಗೆ ಇದು ಪುನೀತನ ಊರು, ಅಂದರೆ ಮಂಡ್ಯ ಜಿಲ್ಲೆಯ ಆ ಸುತ್ತಮುತ್ತ ಏನು ಅಲ್ಲಿ ಅವ್ರ ಊರಿನ ಸುತ್ತಮುತ್ತಲ ಜಾಗ ಏನಿದೆ ಅಲ್ಲಿರ್ತಾರೆ ಅವರು. ಹೀಗಾಗಿ ನನಗಿಲ್ಲಿ ಪರಿಚಯದವ್ರು ಇರ್ತಾರೆ, ಜನ ನೋಡಿದ್ರೆ ತಪ್ಪಾಗಿ ತಿಳ್ಕೊಳ್ತಾರೆ, ನನಗೆ ಮಾನ ಹೋಗುತ್ತೆ, ಮರ್ಯಾದೆ ಹೋಗುತ್ತೆ ಅಂಥೇಳಿ ಪುನೀತ್ ಅದನ್ನು ನಿರಾಕರಿಸ್ತಾನೆ, ಇಲ್ಲಿ ಮಾಡೋದಕ್ಕಾಗೋದಿಲ್ಲ ಅಂತ. ಆದರೆ ಆಕೆ ಒತ್ತಾಯವನ್ನು ಮಾಡಿದ್ದಕ್ಕೆ ಇಲ್ಲಿ ನಾವು ಇನ್ನೊಂದು ಬಾರಿ ಲೈಂಗಿಕ ಕ್ರಿಯೆಯನ್ನು ಮಾಡಬೇಕು ಅಥವಾ ರೊಮ್ಯಾನ್ಸನ್ನು ಮಾಡಬೇಕು ಅನ್ನೋ ರೀತಿ ಆಕೆ ಒತ್ತಾಯವನ್ನು ಮಾಡಿದ್ದಕ್ಕೆ ಪುನೀತ್ಗೆ ಕೋಪ ಬಂದು ಆಕೆಯ ಮೇಲೆ ಕೈ ಮಾಡ್ತಾನೆ. ಕೈ ಮಾಡಿದಾಗ ಆಕೆ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಕೆನ್ನೆಗೆ ಒಂದು ಜೋರಾಗಿ ಹೊಡಿತಾನೆ, ಪ್ರಜ್ಞೆ ತಪ್ಪಿ ಬೀಳ್ತಾಳೆ ಆಕೆ. ಈಕೆ ಪ್ರಜ್ಞೆ ತಪ್ಪಿ ಬಿದ್ದಾಗ ಆತನಿಗೆ ಓ ಇದ್ಯಾಕೋ ಬೇರೆ ಥರ ಆಗ್ತಿದೆ ಅಂತ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ ಪುನೀತ್ಗೆ. ಪುನೀತ್ ಏನು ಮಾಡ್ತಾನೆ, ಪಕ್ಕದಲ್ಲಿದ್ದಂಥ ಒಂದು ಕಲ್ಲನ್ನು ತಗೊಂಡು ಬಂದು ಆಕೆಗೆ ಆ ಕಲ್ಲಿನಿಂದ ಹೊಡೆದು ಆಕೆಯನ್ನು ಹತ್ಯೆ ಮಾಡ್ತಾನೆ, ಆಕೆಯ ಪ್ರಾಣವನ್ನು ತೆಗಿತಾನೆ. ಕೊನೆಗೆ ಈ ಹೆಣವನ್ನು, ಶವವನ್ನು ಇಲ್ಲೇ ಬಿಟ್ಟರೆ ನನಗೆ ಇದು ಆಪತ್ತನ್ನು ತರುತ್ತೆ ಅಂತೇಳಿ ಆ ಶವವನ್ನು ತನ್ನದೇ ಜಮೀನಿಗೆ ತಗೊಂಡೋಗ್ತಾನೆ. KR ಪೇಟೆ ತಾಲೂಕಿನಲ್ಲಿರುವಂಥ ಆತನದೇ ಜಮೀನಿಗೆ ತಗೊಂಡು ಹೋಗ್ತಾನೆ. ತಗೊಂಡೋಗಿ ತನ್ನ ಜಮೀನಿನಲ್ಲಿ ಆ ಒಂದು ಶವವನ್ನು ಮುಚ್ಚಿಡ್ತಾನೆ, ಬಚ್ಚಿಡ್ತಾನೆ. ತನ್ನ ಜಮೀನಿನಲ್ಲಿ ಆಕೆಯ ಶವವನ್ನು ಬಚ್ಚಿಡ್ತಾನೆ. ಬಚ್ಚಿಟ್ಟು ತನ್ನ ಪಾಡಿಗೆ ತಾನಿರ್ತಾನೆ. ಆದರೆ ಒಂದು ಕೆಲಸ ಏನು ಮಾಡಿರ್ತಾನೆ ಅಂದರೆ, ಆಕೆ ಅಷ್ಟು ಆಭರಣಗಳನ್ನು, ಆಕೆ ಮನೆಯಿಂದ ಬರುವಾಗ ನಾನು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ ಅಂತೇಳಿ ತುಂಬ ಒಡವೆಗಳನ್ನು ಹಾಕ್ಕೊಂಡು ತುಂಬ ಒಳ್ಳೆ ಸೀರೆಯನ್ನು ಉಟ್ಕೊಂಡು ಬಂದಿರ್ತಾರೆ. ಆ ಅಷ್ಟು ಆಭರಣಗಳನ್ನು ಆತ ಆಕೆಯಿಂದ ಪಡೆದುಕೊಂಡು, ಅಂದರೆ ಶವದಿಂದ ಅಷ್ಟು ಆಭರಣಗಳನ್ನು ಬಿಚ್ಕೊಂಡು ಹೋಗಿರ್ತಾನೆ. ಆಕೆಯ ಮೊಬೈಲನ್ನು, ಆಕೆ ಜೊತೆಗಿದ್ದ ಹಣವನ್ನು ಎಲ್ಲದನ್ನೂ ಎತ್ಕೊಂಡು ಹೋಗಿರ್ತಾನೆ. ಅದಾದ ನಂತರದಲ್ಲಿ ಪ್ರೀತಿಯ ಗಂಡ ಕಾಲ್ ಮಾಡಿದಾಗ ಫೋನ್ ಪಿಕ್ ಮಾಡಿ ಫೋನನ್ನು ವಾಪಸ್ ಕೊಟ್ಟರೆ ನಾನು ಬಚಾವಾಗ್ತೀನಿ ಅಂತ ಆತ ತಿಳ್ಕೊಂಡಿರ್ತಾನೆ. ಇದರಿಂದಾಗಿ ಆತ ಈಗ ಫೋನ್ ಕಾಲ್ನಿಂದಾಗಿ ಬಂದಂಥ ಒಂದು ಫೋನ್ ಕಾಲ್ ಪಿಕ್ ಮಾಡಿದ್ರಿಂದಾಗಿ ಈಗ ಸಿಕ್ಕಾಕೊಂಡಿದ್ದಾನೆ. ಜೊತೆಗೆ ಪೊಲೀಸ್ನವರು ಈಗ ಆತನನ್ನು ಅರೆಸ್ಟ್ ಮಾಡಿ ಏನು ಸಾಕ್ಷ್ಯನಾಶ ಮತ್ತು ಕೊಲೆ ಪ್ರಕರಣವನ್ನು ದಾಖಲಿಸ್ಕೊಂಡು ವಿಚಾರಣೆಯನ್ನು ಪೊಲೀಸ್ನವರು ಮುಂದುವರಿಸಿದ್ದಾರೆ. ಆದರೆ ಈಗ ಪ್ರೀತಿಯ ಮನೆಯವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲ, ಇದು ಪ್ರೇಮ ಪ್ರಕರಣ ಅಲ್ಲ, ಬದಲಾಗಿ ಇವಳು ಅಂದರೆ ಪ್ರೀತಿ ಸಾಲವನ್ನು ಕೊಟ್ಟಿದ್ಲು ಒಬ್ಬ ಹೆಂಗಸಿಗೆ. ಆ ಹೆಂಗಸು ಸಾಲವನ್ನು ವಾಪಸ್ ಕೊಡ್ತೀನಿ ಬಾ ಅಂಥೇಳಿ ಮೈಸೂರಿನ ತನ್ನ ಮನೆಗೆ ಕರೆಸ್ಕೊಂಡಿದ್ದಾರೆ ಪ್ರೀತಿಯನ್ನು. ಅಲ್ಲಿ ಮೈಸೂರಿನ ಮನೆಗೆ ಕರೆಸ್ಕೊಂಡು ಯಾರ್ದೋ ಜೊತೆ ಕಾರಲ್ಲಿ ಕಳಿಸಿ ಆತನಿಗೆ ಪ್ರೀತಿಯನ್ನು ಮುಗಿಸ್ಬಿಡು ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಆತ ಮುಗಿಸಿದಾನೆ. ಸುಮಾರು ವರ್ಷಗಳಿಂದ ಅವರು ನಮಗೆ ಪರಿಚಯ ಇದ್ದರು ಆ ಹೆಂಗಸು. ಅವರು ನಮ್ಮ ಫ್ಯಾಮಿಲಿ ಫ್ರೆಂಡು. ಅವ್ರ ಜೊತೆ 3 ಲಕ್ಷದ ವ್ಯವಹಾರ ನಡೆದಿತ್ತು. ಅವರು ಪ್ರೀತಿಗೆ 3 ಲಕ್ಷ ಹಣವನ್ನು ಕೊಡಬೇಕಿತ್ತು. ಹಣ ಕೊಡಬೇಕಾಗುತ್ತೆ ಅಂತೇಳಿ ಅವರು ಜಗಳ ಆಡಿ ಕೊನೆಗೆ ಈ ಒಂದು ಹತ್ಯೆಯನ್ನು ಮಾಡೋ ಮೂಲಕ ಅವರು ಈ ಒಂದು ಪ್ರಕರಣವನ್ನು ಮುಗಿಸಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಪ್ರೀತಿಯ ಮನೆಯವರು ಹೇಳ್ತಿದ್ದಾರೆ. ಆದರೆ ಪೊಲೀಸಿನವರ ತನಿಖೆಯ ಪ್ರಕಾರ ನನಗೇನು ಕತೆ ಹೇಳಿದೆ ಆ ಭಾನುವಾರದ ಟ್ರಿಪ್ ಸ್ಟೋರಿ, ಅದು ಸತ್ಯ ಆಗಿದೆ. ಆತ ಒಡವೆಗಳ ಆಸೆಗೋಸ್ಕರ ಮಾಡಿದ್ನೋ, ಹಣದ ಆಸೆಗೆ ಮಾಡಿದ್ನೋ, ಅಥವಾ ಪ್ರೇಮಕ್ಕೆ ಆಕೆ ಲೈಂಗಿಕ ಕ್ರಿಯೆಗೆ ಪೀಡಿಸಿದ್ರಿಂದಾಗಿ ನಾನು ಮಾಡಿದೆ ಅಂತ ಈಗ ಆತ ಹೇಳ್ತಿರೋದು. ಇದರಲ್ಲಿ ಯಾವುದಕ್ಕೆ ಮಾಡಿದ್ದ ಅನ್ನೋದನ್ನು ಸರಿಯಾಗಿ ಪೊಲೀಸ್ನವರು ವಿಚಾರಣೆಯ ನಂತರ ಅವರು ಮತ್ತೆ ತಿಳಿಸ್ತಾರೆ. ಆದರೆ ಪ್ರಾಥಮಿಕವಾಗಿ ತಿಳಿದಿರುವಂಥ ವಿಷಯಗಳು ಇಷ್ಟು. ಈಗ ಇಲ್ಲಿ ನಾವೆಲ್ಲ ಗಮನಿಸಬೇಕಾಗಿರೋದೇನು ಅಂತ ಅಂದರೆ, ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆ ಮೊನ್ನೆ ಪರಿಚಯ ಆದವ್ರನ್ನ ಹೇಗೆ ಇವರು ನಂಬಲಿಕ್ಕೆ ಸಾಧ್ಯ? ಈ ಥರದ ಘಟನೆಗಳು 15 ದಿನಕ್ಕೊಂದು, ತಿಂಗಳಿಗೊಂದು ನಡೀತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮೀಡಿಯಾಗಳಲ್ಲಿ ಅಷ್ಟೊಂದು ಪ್ರಚಾರ ಆಗ್ತಾ ಇದೆ. ಆದರೂ ಕೂಡ ಯಾಕೆ ಈ ಹೆಣ್ಣು ಮಕ್ಕಳು ಇಂಥವರ ಬಲೆಗೆ ಬೀಳ್ತಾರೆ? ಜೊತೆಗೆ ಈ ಗಂಡಸರು ಕೂಡ ಅಷ್ಟೇ, ಯಾವುದೋ ಹೆಣ್ಣನ್ನು ಮುಗಿಸುವಂತಹ ಅಥವಾ ತಾನೇ ಮುಗಿದು ಹೋಗುವಂತಹ ಇಂಥ ಜಾಲಗಳಿಗೆ ಯಾಕೆ ಬೀಳ್ತಾರೆ? ಲಕ್ಷಣವಾಗಿ ಮದುವೆಯಾಗಿ ಅವರು ತಮ್ಮ ಆಸೆಗಳನ್ನು ತೀರಿಸ್ಕೊಳ್ಳಬಹುದು. ಜೊತೆಗೆ ಈ ಹೆಂಗಸರು ಅಷ್ಟೇ, ಮದುವೆಯಾಗಿ ನಿಮಗೆ ಗೊತ್ತಿರಲಿ, ಈ ಪ್ರೀತಿಗೆ ಮದುವೆಯಾಗಿ ಲಕ್ಷಣವಾಗಿ 2 ಮಕ್ಕಳಿದ್ದರು, ತನ್ನ ಕುಟುಂಬ ಸಂಸಾರ ನಡೀತಾ ಇತ್ತು. ಈ ಸಂಸಾರವನ್ನು ಬಿಟ್ಟು ಯಾರದೋ ಆಸೆಗೆ, ಯಾವುದೋ ಒಂದು ಕಾಮದ ಆಸೆಗೆ ಬಿದ್ದು ಈಗ ತನ್ನ ಪ್ರಾಣವನ್ನೇ ಕಳ್ಕೊಂಡಿರುವಂಥದ್ದು ನಿಜಕ್ಕೂ ಶೋಚನೀಯ. ಈಗ ಇದಕ್ಕೆ ಇಡೀ ಕುಟುಂಬ, ಮಕ್ಕಳು ಮುಂದೆ ಇದನ್ನು ಹೇಗೆ ಫೇಸ್ ಮಾಡಬೇಕು, ಕುಟುಂಬ ಇದನ್ನು ಏನಂತ ಹೊರಗಡೆ ಹೇಳ್ಕೋಬೇಕು, ಇದನ್ನೆಲ್ಲ ನೆನಪಿಸ್ಕೊಂಡಾಗ ಖಂಡಿತವಾಗ್ಲೂ ಕೂಡ ಬೇಜಾರಾಗುತ್ತೆ. ಇಂಥ ಪ್ರಕರಣಗಳು ಇನ್ನು ಮುಂದೆ ನಡೀದೇ ಇರಲಿ. ನಮ್ಮ hassan ಹಾಗೂ ಮಂಡ್ಯ ಏನಿದೆ ಇವೆಲ್ಲವೂ ಕೂಡ ಗ್ರಾಮೀಣ ಭಾಗಗಳು. ಈ ಭಾಗಗಳಲ್ಲಿ ಏನು ನಡೆಯುತ್ತೆ, ಇದು ಒಂಥರ ಹಳ್ಳಿ ಹಳ್ಳಿಯಲ್ಲೂ ಕೂಡ ಸುದ್ದಿಯಾಗಿ ಪ್ರಸಾರವಾಗುತ್ತೆ, ಬಾಯಿಂದ ಬಾಯಿಗೆ ಪ್ರಸಾರವಾಗುತ್ತೆ. ಹೀಗಾಯ್ತಂತೆ ಹಾಗಾಯ್ತಂತೆ ಅಂತ ಇದನ್ನು ಮಕ್ಕಳು ಮರಿಗಳು ಕೇಳ್ತಾರೆ. ಇದು ಮುಂದೆ ಸಮಾಜಕ್ಕೊಂದು ಕೆಟ್ಟ ಸಂದೇಶವನ್ನು ನೀಡುತ್ತೆ. ಹಾಗಾಗಿ ಈ ಒಂದು ಸ್ಟೋರಿಯನ್ನು ನಾವು ಮಾಡ್ತಿರೋ ಕಾರಣನೂ ಅಷ್ಟೇ, ಜನ ಜಾಗೃತರಾಗಲಿ. ಇನ್ನು ಮೇಲಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಪರಿಚಯ ಆದರು ಅಂತ ಹೇಳಿ 1-2 ದಿನಕ್ಕೆ ಪ್ರೀತಿ ಪ್ರಣಯಗಳನ್ನು ಆರಂಭ ಮಾಡಿಕೊಂಡು ಅವ್ರ ಹಿಂದೆ ಹೋಗುವ, ಯಾರನ್ನೋ ನಂಬುವಷ್ಟು ಮೂರ್ಖತನವನ್ನು ತೋರದೇ ಇರಲಿ ಅನ್ನೋದಷ್ಟೇ ನಮ್ಮ ಕನ್ಸರ್ನ್ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.